Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಇನ್ನು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರುತ್ತಾ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಹಿಂದುಳಿದ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷರು ಆತ್ಮೀಯ ಸೋದರಾಗಿ ವಿವೇಕಣ್ಣ ಡೆಬ್ಬಿಯವರೇ ಹಾಗೂ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹಿರಣ್ಣ ರೇವೂರವರೇ, ನಮ್ಮ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಭರತ್ ಕೋಳಿಯವರೇ ಹಾಗೂ ಮಹಾಂತೇಶ್ ಬೇವರು. ಕಳೆದ ಮಾರ್ಚ್ ತಿಂಗಳಲ್ಲಿ ಏನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸುಮಾರು ಒಂದು ನೂರ ಎಂಬತ್ತೇಳು ಕೋಟಿಯಷ್ಟು ವಾಲ್ಮೀಕಿ ನಿಗಮದಲ್ಲಿ ಏನೊಂದು ಸುಮಾರು ಹಲವು ಖಾತೆಗಳಲ್ಲಿ ಫೇಕ್ ಖಾತೆಗಳನ್ನು ನಿರ್ಮಾಣ ಮಾಡಿ ಆ ಖಾತೆಗಳ ಮುಖಾಂತರ ಏನು ಇವತ್ತಿನ ದಿವಸ ಹಣವನ್ನು ವರ್ಗಾವಣೆ ಮಾಡಿ ಏನು ನಮ್ಮ ಸಮುದಾಯಕ್ಕೆ ಬರ್ತಕ್ಕಂಥ ನಮ್ಮ ಸಮುದಾಯದ ಬಡ ಜನರಿಗೆ, ವಿದ್ಯಾರ್ಥಿಗಳಾಗಿರ್ಬೋದು ಹಾಗೂ ಬಡವರಿಗೆ ಬರ್ತಕ್ಕಂಥ ನೂರ ಎಂಬತ್ತೇಳು ಕೋಟಿಯನ್ನು ಏನು ಇವತ್ತಿನ ದಿನ ಭ್ರಷ್ಟಾಚಾರ ಮಾಡಿ ಅದನ್ನು ತಿಂದು ತೆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾಳೆ ಬರುವ ದಿನಾಂಕ ಇಪ್ಪತ್ತೆಂಟರಂದು ಬೆಳಗ್ಗೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಗಾಂಧಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ರಸ್ತೆಯ ಮುಖಾಂತರ ಪ್ರತಿಭಟನೆ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿ ಕಚೇರಿಗೆ ನಮ್ಮ ಮುತ್ತಿಗೆ ಹಾಕುವ ಒಂದು ಯೋಜನೆಯನ್ನು ಮಾನ್ಯ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಎಸ್ ಟಿ ಮೋರ್ಚಾ ಅಧ್ಯಕ್ಷ ಬಂಗಾರ ಹನುಮಂತವರು ಹಾಗೂ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ರಾಘವೇಂದ್ರ ಅವರ ಒಂದು ಬಿ ವೈ ವಿಜಯೇಂದ್ರ ಅವರೊಂದು ನಿರ್ದೇಶನದ ಆದೇಶದ ಮೇರೆಗೆ ಬರುವ ಇಪ್ಪತ್ತೆಂಟರಂದು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ನಮ್ಮ ಜಿಲ್ಲೆಯಲ್ಲಿ ಬರ್ತಕ್ಕಂಥ ನಮ್ಮ ಪರಿಶಿಷ್ಟ ಪಂಗಡದಲ್ಲಿ ಪರಿಶಿಷ್ಟ ಪಂಗಡದ ಎಲ್ಲ ಒಳ ಪಂಗಡದ ಸಮುದಾಯದವರು ಬರುವ ಇಪ್ಪತ್ತೆಂಟನೇ ತಾರೀಕಿನಂದು ಆ ಸಭೆಗೆ ಆಗಮಿಸಿ ನಮ್ಮ ಏನು ಸಮುದಾಯಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥ ರಾಜ್ಯದ ಸಿದ್ದರಾಮಯ್ಯನವರ ಸರ್ಕಾರ, ಯಾಕಂದ್ರೆ ಸಿದ್ದರಾಮಯ್ಯನವರು <clears throat> ಚುನಾವಣೆಗಳ ಬಂದಾಗ ಅವರಿಗೆ ಅಯ್ಯಿಂದ ನೆನಪಾಗ್ತದೆ. ಹೆಂಗ ಅಯ್ಯಿಂದ ನೆನಪಾಗ್ತದಪ್ಪ ಅಂದ್ರೆ ನಾವು ದಲಿತರ ಪರವಾಗಿ ಹಿಂದುಳಿದವರ ಪರವಾಗಿ ಇದ್ದೀವಿ ಅಂತ ನೆನಪಾಗ್ತದೆ. ಚುನಾವಣೆ ಮುಗಿದ ನಂತರ ಅವರಿಗೆ ಆ ಹಿಂದೆ ಹೋಗಿಬಿಡ್ತದೆ, ಬರೀ ಅ ಒಂದು ಉಳಿದು ಬಿಟ್ಟಿರ್ತದೆ. ಹೀಗಾಗಿ ಹಿಂದುಳಿದವರಿಗೆ, ದಲಿತರಿಗೆ ವಿಶೇಷವಾಗಿ ಈ ನೂರ ಎಂಬತ್ತೇಳು ಕೋಟಿ ಅಷ್ಟೇ ಅಲ್ಲದೇ S C P T S P ಯೋಜನೆ ಬರ್ತಕ್ಕಂಥ ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ನಮ್ಮ ಸಮುದಾಯಕ್ಕೆ ಎಂಥ ಅನ್ಯಾಯ ಮಾಡ್ತದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಂದ್ರೆ, ಒಂದು ಕಡೆ S C P T S P ಯೋಜನೆಯಲ್ಲಿ ಬರ್ತಕ್ಕಂಥ ಇಪ್ಪತ್ತೈದು ಸಾವಿರ ತೆಗೆದು ಬೇರೆ ಒಂದು ಟ್ರಾನ್ಸ್ಫರ್ ಮಾಡಿ ಇಲಾಖೆ ಹಾಕುವ ಮುಖ ಅದಕ್ಕೆ ಉಪಯೋಗ ಮಾಡ್ತಾರೆ, ಅಲ್ಲೊಂದು ಅನ್ಯಾಯ ಮಾಡ್ತಾರೆ. ಅದು ಆಗ್ಲಿ, ಇದು ನೇರವಾಗಿ ನೂರ ಎಂಬತ್ತೇಳು ಕೋಟಿಯಷ್ಟು ಹಣವನ್ನ ನೇರವಾಗಿನೇ ನೀವು ಇದು ಅದು ಬೇರೆ ಸರ್ಕಾರದ ಯೋಜನೆಗಳಲ್ಲದೇ ಫೇಕ್ ಅಕೌಂಟ್, ಎಂಥ ಅಕೌಂಟ್ಗಳು ಅಂದ್ರೆ ತಮಗೆ ಇವತ್ತು ಹೇಳಬೇಕು, ಬಂಗಾರ ಅಂಗಡಿ, ಜ್ಯುವೆಲರ್ ಶಾಪ್ಗಳಿಗೆ ಆ ಹಣ ವರ್ಗಾವಣೆ ಆಗ್ತದೆ, ಮತ್ತೆ ಬಾರ್ ಬಾರ್ ರೆಸ್ಟೋರೆಂಟ್ಗಳಿಗೆ ಹಣ ವರ್ಗಾವಣೆ ಆಗ್ತದೆ. ಸರ್ಕಾರದ ಹಣ ಬಾರ್ ರೆಸ್ಟೋರೆಂಟ್ಗಳಿಗೆ, ಫೇಕ್ ಕಂಪನಿಗಳಿಗೆ ಆಗ್ತದಂದ್ರೆ ಇದರ ಒಂದು ನಮ್ಮ ಹಣಕಾಸು ಇಲಾಖೆ ಹಣಕಾಸು ಇಲಾಖೆಯ ಅನುಮತಿ ಇಲ್ಲದೆ ಆಯ್ತೇನು ಅನ್ನುವಂಥದ್ದೇ ಪ್ರಶ್ನೆ ಆಗಿ ಉಳಿತದೆ ಇವತ್ತಿನ ದಿವಸ. ಹಣಕಾಸು ಇಲಾಖೆಯನ್ನ ನೋಡಿಕೊಳ್ತಕ್ಕಂಥ ಸಿದ್ದರಾಮಯ್ಯನವರೇ ಇದಕ್ಕೆ ನೇರ ಹೊಣೆಗಾರರಾಗ್ತದೆ. ಯಾಕಂದ್ರೆ ಅವರ ಗಮನಕ್ಕೆ ಬರ್ಲಾರ್ದೆ ಐತೆ ಹಂಗಿದೆ. ಬರೀ ಆ ಒಬ್ಬ ಸಚಿವರ ರಾಜೀನಾಮೆ ಕೊಡಿಸುವ ಮುಖಾಂತರ ಅದನ್ನ ಮುಚ್ಚುವ ಕೆಲಸ ಮಾಡಿದ ಭಾರತೀಯ ಜನತಾ ಪಕ್ಷ ಯಾವತ್ತೂ ಬಿಡುವುದಿಲ್ಲ. ಅದಕ್ಕೊಂದು ತಾರ್ಕಿಕ ಅಂತ್ಯಕ್ಕೆ ಒಯ್ಯುವವರೆಗೂ ಇದು ಬಿಡುವುದಿಲ್ಲ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಹೇಳಿದ್ದಾರೆ. ಅದೇ ರೀತಿ ನಾವು ಸಹಿತ ಸನ್ಮಾನ್ಯ ಆರ್ಥಿಕ ಇಲಾಖೆಯ ಹಣಕಾಸು ಇಲಾಖೆಯ ಒಂದು ನಿರ್ವಹಣೆ ಮಾಡತಕ್ಕಂಥ ಸಿದ್ದರಾಮಯ್ಯನವರೇ ಇದಕ್ಕೆ ನೇರ ಹೊಣೆಯನ್ನು ಹೊತ್ತು ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ಬರುವ ಇಪ್ಪತ್ತೆಂಟನೇ ತಾರೀಕಿನಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಹೀಗಾಗಿ ತಾವೆಲ್ಲ ಸಮಾಜ ಬಂಧುಗಳು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಅದನ್ನ ಯಶಸ್ಸು ಕೋರ್ಬೇಕಂತ ಹೇಳಿ ನಾನೆಲ್ಲ ಸಮಾಜ ಬಂಧುಗಳಿಗೆ ತಮ್ಮ ಮುಖಾಂತರ ಮನವಿ ಮಾಡ್ತೇನೆ. ಮತ್ತು ಮುಂಬರುವ ದಿನಗಳಲ್ಲಿ ಏನ್ ಇವತ್ತಿನ ದಿವಸ ನಮ್ಮ ನಿಗಮದಿಂದ ನೂರ ಎಂಬತ್ತೇಳು ಕೋಟಿಯಷ್ಟು ಏನ್ ಇವತ್ತು ಹಣವನ್ನಾಗಿದೆ, ಅದು ಮರಳಿ ಸ್ವಲ್ಪ ಹಣ ಅದರಲ್ಲಿ ಮರಳಿ ಬಂದಿದೆ. ಅಂದ್ರೆ ಏನಾಗ್ತದೆ, ಇದು ಸರ್ಕಾರದ ಖಜಾನೆಯಿಂದ ಯಾವಾಗ ಬೇಕಾವಾಗ ಬೇರೆ ಹೋಗ್ತದ, ಯಾವಾಗ ಬೇಕಾವಾಗ ಬೇರೆ ಬರ್ತಂದ್ರೆ ಇದಕ್ಕೆ ಯಾರು ಹೇಳೋರಿಲ್ಲ ಕೇಳೋರಿಲ್ದಂಗ ಆಗಿದೆ. ಹೀಗಾಗಿ ನಾವು ಯಾವುದೇ ಕಾರಣಕ್ಕೆ ಇದು ಬಿಡೋದಿಲ್ಲ. ಇದಕ್ಕೊಂದು ತಾರ್ಕಿಕ ಅಂತ್ಯ ಹೂಡುವವರೆಗೂ ನಾವು ಇದನ್ನ ಪ್ರತಿಭಟನೆ ಮುಂದುವರಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿ ಯಾ ಇದನ್ನು ಹೊಣೆ ಹೊತ್ತು ಮುಖ್ಯಮಂತ್ರಿ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹೀಗಾಗಿ ಎಲ್ಲ ಇನ್ನೊಂದು ವಿಶೇಷ ಹೇಳ್ಬೇಕಂದ್ರೆ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ನಮ್ಮ ಸಮುದಾಯದ ಪ್ರಮುಖರು ಒಂದೇ ಒಂದು ಮಾತನ್ನ ಸಹಿತ ಪಿಟ್ಟು ಕಲ್ತಾ ಇಲ್ಲ ಇಲ್ಲಿವರೆಗೂ. ಅಂದ ಅಂದರೆ ಯಾಕೆ ಹಿಂಗ ಆಗ್ತಾ ಇದೆ ಅಂದ್ರ, ನಮ್ಮ ಸಮುದಾಯಗಳಿಗೆ ಏನ್ ಮಾಡಿದ್ರು ನಡೀತದ ಅನ್ನುವಂಥ ವಾತಾವರಣ ಈ ರಾಜ್ಯದಲ್ಲಿ ನಿರ್ಮಾಣ ಆಗ್ಯದ. ಯಾಕಂದ್ರೆ ಬೇರೆ ಬೇರೆ ನಿಗಮಗಳು ಅದಾವಲ್ಲ, ನೀರಾವರಿ ನಿಗಮ ಯಾವ ನಿಗಮಕ್ಕೆ ಟಚ್ ಮಾಡ್ಯಾರ ಕೈ ಹಚ್ಚಾರ ಕಾಂಗ್ರೆಸ್ ಸರ್ಕಾರದವ್ರು. ಯಾಕಂದ್ರ ಈ ದಲಿತರಿಗೆ ಹಿಂದುಳಿದವರಿಗೆ ಏನ್ ಮಾಡಿದ್ರೆ ನಡೀತದ, ಇವ್ರು ನಾವ್ ಹೇಳ್ದಂಗೆ ಕೇಳ್ತಾರ ಅನ್ನುವಂತ ಭಾವನೆ ಮುಖ್ಯಮಂತ್ರಿಗಳಲ್ಲಿ ಅದ. ಹೀಗಾಗಿ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಇದು ಸಮುದಾಯದ ವಿಷಯ ಅದ, ಸಮುದಾಯದ ಬಡವರ ಕಲ್ಯಾಣದ ವಿಷಯ ಅದ. ಹಿಂಗಾಗಿ ನಮ್ಮಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ ನಾಳೆ ನಡೆಯುವ ಕಾರ್ಯಕ್ರಮಕ್ಕೆ ನೀವೇನಾರೇ ನಿಮ್ಮ ಮುಖ ಇಟ್ಟುಕೊಂಡು ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮುದಾಯದಲ್ಲಿ ಹೋಗ್ಬೇಕಂದ್ರ ಇವತ್ತು ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ಯದ, ಪಕ್ಷ ಸಮುದಾಯಕ್ಕೆ ಅನ್ಯಾಯ ಆಗ್ಯದ. ಹೀಗಾಗಿ ಪಕ್ಷಾತೀತವಾಗಿ ತಾವೆಲ್ಲರೂ ಖಂಡಿಸಬೇಕು. ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡುವಲ್ಲಿ ತಾವು ಪಕ್ಷಾತೀತವಾಗಿ ಎಲ್ಲರೂ ಭಾಗವಹಿಸಿ ಯಶಸ್ಸು ಮಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.